ಡಿ ಕೆ ಸುರೇಶ್ಗೆ ಗುಂಡಿಕ್ಕಬೇಕು ಎಂಬ ಈಶ್ವರಪ್ಪ ಹೇಳಿಕೆಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ರಾಮಲಿಂಗಾರೆಡ್ಡಿ. ಗುತ್ತಿಗೆದಾರನ ಸಾವಿಗೆ ಕಾರಣವಾಗಿದ್ದಾರಲ್ಲ ಈಶ್ವರಪ್ಪನವರಿಗೆ ನಾವು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆಯನ್ನ ಅವರು ಮಾಡಿರುವಂಥದ್ದು. ಕಲಬುರಗಿಯಲ್ಲಿ ಈಶ್ವರಪ್ಪ ವಿರುದ್ಧ ರಾಮಲಿಂಗಾರೆಡ್ಡಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿಯವರು ಸುಳ್ಳಿನ ವಂಶಸ್ಥರು, ಸುಳ್ಳೇ ಅವರ ಮನೆ ದೇವರು, ಅವರಿಗೆ ದೇಶದ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ, ಬಿಜೆಪಿ ನಾಯಕರ ವಿರುದ್ಧ ಹೀಗಂತ ಸಚಿವ ರಾಮಲಿಂಗಾರೆಡ್ಡಿ ಕಲಬುರಗಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಇದ್ರಲ್ಲ, ಇವ್ರನ್ನೆಲ್ಲ ಕೂಡ ಸೇರಿಸಿದ್ದೇ ಮಹಾತ್ಮ ಗಾಂಧಿ ಅವರು ಮತ್ತು ಅವ್ರ ಜೊತೆ ಇದ್ದಂಥ ಲಕ್ಷಾಂತರ ಜನ, ಆಮೇಲೆ ನೆಹರೂರವರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರು, ಈ ಎಲ್ಲ ದೇಶವನ್ನು ಒಗ್ಗೂಡಿಸಿದ್ದು. ವಿಭಾಗ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಬಿ ಜೆ ಪಿಯವರಿಗೆ ಮಾತಾಡೋಕ್ಕೇನೂ ಗೊತ್ತಿಲ್ಲ, ಸುಳ್ಳು ಹೇಳೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟ್ಸು. ಈ ಗೋಬಲ್ ಅಂತ ಒಬ್ಬ ಇದ್ದ ಜರ್ಮನಿನಲ್ಲಿ, ಹಿಟ್ಲರ್ ಹತ್ರ ಮಂತ್ರಿ ಆಗಿದ್ದ. ಅವನು ಏನು ಕೆಲಸ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ಸುಳ್ಳು ಹೇಳಿ ಸುಳ್ಳು ನಿಜ ಮಾಡೋದು. ಆ ಥರ ಬಿ ಜೆ ಪಿಯವರು ಸುಳ್ಳಿನ ವಂಶಸ್ಥರು, ಸುಳ್ಳೇ ಅವರ ಮನೆ ದೇವರು ಬಿ ಜೆ ಪಿಯವ್ರದ್ದು. ಕಾಂಟ್ರಾಕ್ಟ್ರಿಗೆ ಸಾವಿಗೆ ಕಾರಣರಾದರಲ್ಲ ಕೆಲವರು, ಅವ್ರನ್ನೇನು ಮಾಡ್ಬೇಕು ಹೇಳಿ? ಆಮೇಲೆ ಬಿ ಜೆ ಪಿಯವರಿಗೆ ಯಾವ ನೈತಿಕ ಹಕ್ಕು ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.